ಇದರಲ್ಲಿ
ನಾವು ಇಂದ್ರಾಳಿ ಈ ಸೇತುವೆ ವಿಳಂಬ ಖಂಡಿಸಿ ಅಕ್ಟೋಬರ್ 29, 2024ರಲ್ಲಿ ಒಂದು ಪ್ರತಿಭಟನೆ ಮಾಡಿ ಜನವರಿ 30ರ ತನಕ ಸಮಯ ಕೊಟ್ಟಿದ್ವಿ. ಆದರೆ ನಮ್ಮನ್ನು ಟೀಕೆ ಮಾಡಿದರು ಸಂಸದರು ಮತ್ತು ಕೆಲವು ಅವರ ಪಕ್ಷದ ಮುಖಂಡರು. ಇವರದೆಲ್ಲ ನಾಟಕ, ಈಗೆಲ್ಲ ಮುಗಿತಾ ಬಂತು, ನಾಡ್ದು 15ಕ್ಕೆ ಅದು ನಾವು ಬಿಟ್ಟು ಕೊಡ್ತೇವೆ, ಇವರು ಸುಮ್ಮನೆ ಈಗ ಪ್ರೊಟೆಸ್ಟ್ ಮಾಡ್ತಾರೆ ಹಾಗೆಲ್ಲ ಹೇಳಿದರು. ಆಯಿತು, ನಾವು 15 ದಿನ ಜಾಸ್ತಿ ಟೈಮ್ ಕೊಟ್ವಿ. ಆಮೇಲೂ ನಾವು ಟೈಮ್ ಕೊಟ್ವಿ. ನಮ್ಮದೇ ಕೆಲವು ಖಾಸಗಿ ಸಮಸ್ಯೆಗಳಿತ್ತು. ಫೆಬ್ರವರಿ ಮಾರ್ಚಲ್ಲಿ ನಾವು ಕಾರ್ಯಕ್ರಮ ಮಾಡಲಿಲ್ಲ. ಆದರೆ ಆವಾಗ ಹೇಗಿದೆಯೋ ಹಾಗೇ ಇದೆ. ಅದರಲ್ಲಿ ಸ್ವಲ್ಪ ಹೊಸ ಹೊಸ ಸಾಮಾನು ತಂದು ಹಾಕ್ತಾರಪ್ಪ, ಅದು ಎಂತ ಹೇಳಿ ದೇವರಿಗೆ ಗೊತ್ತು. ಏನೇನೋ ಬಂದು ಇಲ್ಲಿ ಲ್ಯಾಂಡ್ ಆಗ್ತದೆ. ಅದರ ನಂತರ ಏನು ಪ್ರೋಗ್ರೆಸ್ ಇಲ್ಲ. ಅದಕ್ಕೆ ನಾವೀಗ ನಗರ ವ್ಯಾಪ್ತಿಯ ಎಲ್ಲ ಹೆದ್ದಾರಿ ಸಮಸ್ಯೆ ನಾವೇ ಮುಂದಿನ ದಿನಗಳಲ್ಲಿ ಕೆಲಸ ಮಾಡೋಣ, ಹೋರಾಟ ಮಾಡೋಣ ಅಂತ ಸಮಿತಿ ಮರುರಚನೆ ಮಾಡಿದ್ದೇವೆ. ಅದಕ್ಕೆ ನಮ್ಮ ಹೋರಾಟಗಾರರಾದ ಕೀರ್ತಿ ಶೆಟ್ಟರು ಅಧ್ಯಕ್ಷರಾಗಿದ್ದಾರೆ, ನಾನು ಪ್ರಧಾನ ಸಂಚಾಲಕ, ಹರಿಪ್ರಸಾದ್ ರೈ ಉಪಾಧ್ಯಕ್ಷರು, ಹೀಗೆ ನಮ್ಮ ಮೀನಾಕ್ಷಿ ಮಾಧವ್ ಇದ್ದಾರೆ, ಐರಿನ್ ಅಂದ್ರಾದೆ, ಲತಾ ಸೇರಿಗಾರ್, ರಫೀಕ್ ಅವರು, ನಾಸೀರ್ ಅವರು, ಚಂದ್ರಿಕಾ ಶೆಟ್ರು, ಸುಕನ್ಯಾ ಪೂಜಾರಿ, ಅನ್ಸರ್ ಅವರು, ಗ್ಲ್ಯಾಡ್ಸನ್ ಅವರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ನಮ್ಮ ಗೀತಾ ಪಾಂಗಾಳ ಕೂಡ ಇದ್ದಾರೆ. ಇವತ್ತು ನಾನು ಹೇಳುವುದೇನೆಂದರೆ, ಇವತ್ತು ಶನಿವಾರ, ನಾಳೆ ಶ್ರೀನಿವಾಸ್ ಪೂಜಾರಿ ಸಂಸದರು ಇದೇ ಜಾಗದಲ್ಲಿ ಅಂದರೆ ಇಂದ್ರಾಳಿಗೆ ಅಧಿಕಾರಿಗಳ ಜೊತೆ ಪತ್ರಿಕಾಗೋಷ್ಠಿ ಮಾಡಲಿದ್ದಾರೆ ಅಂತ ಮಾಧ್ಯಮದವರು ನನಗೆ ಹೇಳಿದರು. ಮತ್ತು ಒಂದು ಮಾಧ್ಯಮದವರು ಹೇಳಿದ್ರು, ಅವರು ನಮಗೆ ಉತ್ತರ ಕೊಡಲಿಕ್ಕೆ ಪತ್ರಿಕಾಗೋಷ್ಠಿ ಕರೆದಿದ್ದಾರೆ ಹೇಳಿ. ನಮಗೆ ಉತ್ತರವೂ ಬೇಡ, ಪ್ರಶ್ನೆಯೂ ಬೇಡ. ನಮಗೆ ಏನು ಶ್ರೀನಿವಾಸ್ ಪೂಜಾರಿ ಹತ್ರ ಪಟ್ಟಾಂಗ ಹೊಡಿಲಿಕ್ಕಿಲ್ಲ. ನಮಗೆ ಅವರು ಕೆಲಸ ಮಾಡಿ ಕೊಡಲಿ, ಅವರನ್ನು ನಾವು ನಂಬುವ ಪರಿಸ್ಥಿತಿಯಲ್ಲಿ ಇಲ್ಲ. ಶೋಭಕ್ಕನನ್ನು ನಂಬಿ ನಂಬಿ ಕೆಟ್ವಿ. ಇನ್ನು ಶ್ರೀನಿವಾಸ್ ಪೂಜಾರರು ಹೊಸ ಹೊಸ ಡೇಟ್ ಕೊಡೋದು. ಉಡುಪಿಯ ಜನ ಎಷ್ಟು ಜನ ಇಲ್ಲಿ ಸಾಯಬೇಕು, ಎಷ್ಟು ಜನರದು ಕೈಕಾಲು ಮುರ್ಕೊಳ್ಬೇಕಿಲ್ಲಿ. ನಾನು ಇವತ್ತು ಶ್ರೀನಿವಾಸ್ ಪೂಜಾರಿಗೆ ನಮ್ಮ ಸಮಿತಿಯ ವತಿಯಿಂದ ಕೇಳ್ಕೊಳ್ಳೋದು, ಪ್ರೆಸ್ ಮೀಟ್ ಮಾಡೋದಾದರೆ ಈ ಟೆಂಟಲ್ಲಿ ನೀವು ಮಾಡ್ಬೋದು. ಇದು ಫ್ಯಾನ್ ಕನೆಕ್ಷನ್ ಕೂಡ ಕೊಡ್ತೇವೆ, ಸಂಸದರಲ್ವಾ, ದೊಡ್ಡ ವ್ಯಕ್ತಿಗಳು. ನೀವು ಇಲ್ಲಿ ಪ್ರೆಸ್ ಮೀಟ್ ಮಾಡಿ ಒಂದು ಹೇಳಿ, ನೀವು ಹೊಸ ಡೇಟ್ ಕೊಡ್ಬೋದು ನಾಳೆ, ಆದರೆ ದಯವಿಟ್ಟು ನಾನು ಬೇಡಿಕೊಳ್ಳೋದು ಯಾಕೆ ಡಿಲೇ ಆಯ್ತಂತ ಹೇಳಿ. ಏನು ಸಮಸ್ಯೆ? ಒಂದು ಹಬ್ಬಬ್ಬ ಹೇಳಿದರೆ ಒಂದು ವರ್ಷದ ಕೆಲಸ ರೈಗಳೇ, ಅದು ಒಂದು ವರ್ಷದ ಕೆಲಸ.
7 to 8 months.
ಏನೋ ಸಮಸ್ಯೆ ಆಯಿತು, ಏನೋ ಸಮಸ್ಯೆ ಇರ್ಬೋದು, ಟೆಕ್ನಿಕಲ್ ಇಶ್ಯೂಸ್ ಬಂದರೆ ಒಂದು 2 ವರ್ಷ ಆಯಿತು, ಒಂದು ಗ್ರೇಸ್ ಪೀರಿಯಡ್ 3 ವರ್ಷ.
300 ದಿವಸದಲ್ಲಿ ಮಾಡಿದ್ದಾರೆ.
ಇದು 8 ವರ್ಷ ಹೇಳಿದರೆ ಟೂ ಮಚ್ ಅಲ್ವಾ? ಅನ್ಸರ್ ಅಹಮದ್ರು ಒಮ್ಮೆ ಪತ್ರಿಕಾಗೋಷ್ಠಿಯಲ್ಲಿ ಬಹಳ ಆಕ್ರೋಶವನ್ನು ಹೊರಗೆ ಹಾಕಿದ್ದಾರೆ. ಯಾಕೆ ಹೇಳ್ತಾ ಇದ್ದೇನೆ ಹೇಳಿದರೆ, ಸಾರ್ವಜನಿಕರಲ್ಲಿ ಆಕ್ರೋಶ ಉಂಟು.
ನನಗೆ ಒಬ್ಬರು ಫೇಸ್ಬುಕ್ಕಲ್ಲಿ ಹಾಕಿದರು, ನನಗೆ ಅಲ್ಲಿ ಬೈಕಿಂದ ಬಿದ್ದು ಕೈ ಮುರ್ಕೊಂಡದ್ದು ಇವತ್ತಿಗೂ, ಕೈಯ ಕಾಲು ಮುರ್ಕೊಂಡದ್ದು ಇವತ್ತಿಗೂ ನೆನಪಿದೆ. ನಾನು ಹೊರ ದೇಶದಲ್ಲಿದ್ದರೂ ನನಗೆ ಆ ಮರೀಲಿಕ್ಕೆ ಆಗ್ತಾ ಇಲ್ಲ ಆ ಘಟನೆ. ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ಜೊತೆ ನಾನು ಸಹಾಯ ಮಾಡ್ತೇನೆ, ಸಪೋರ್ಟ್ ಮಾಡ್ತೇನೆ ಅಂತ. ಹಾಗಾಗಿ ಈ ಮಾಧ್ಯಮದ ಮುಖಾಂತರ ಸಂಸದರಿಗೆ ಮನವಿ, ನಿಮಗೆ ನೀವು ಮಾಡಿಕೊಟ್ರೆ ವೆಲ್ ಆ್ಯಂಡ್ ಗುಡ್, ನಾವು ಅದನ್ನು ಸ್ವಾಗತ ಮಾಡ್ತೇವೆ. ಆದರೆ ಯಾಕೆ ಡಿಲೇ ಆಯಿತು ಅಂತ ಒಂದು ನಾಳೆ ಹೇಳಿ, ಮತ್ತು ಸುಮ್ಮನೆ ನಮಗೊಂದು ತಂಪು ಮಾಡಲಿಕ್ಕೆ ಇನ್ನೊಂದು ಡೇಟ್ ಎಲ್ಲ ಕೊಡೋದು ಬೇಡ. ನಮ್ಮ ಕಾರ್ಯಕ್ರಮ ನಾವು ಮಾಡ್ತೇವೆ. ನೀವು ಸಾಧ್ಯ ಆದರೆ ನಮ್ಮ ಕಾರ್ಯಕ್ರಮ, ನಮ್ಮ ಮೆರವಣಿಗೆ ಇಂದ್ರಾಳಿಗೆ ಬಂದಾಗ ಆವತ್ತು ಬನ್ನಿ ಅಧಿಕಾರಿಗಳ ಜೊತೆಗೆ, ಆವತ್ತು ಚರ್ಚೆ ಮಾಡೋಣ, ಪಾರದರ್ಶಕವಾಗಿ ಮಾಧ್ಯಮದ ಎದುರು ಚರ್ಚೆ ಮಾಡೋಣ. ಯಾವತ್ತೂ ಇದು ಸಾರ್ವಜನಿಕ ಕಾರ್ಯಕ್ರಮ, ನಮ್ಮದು ಖಾಸಗಿ ಅಲ್ಲ. ಎಷ್ಟು ಜನರಿಗೆ ರೀಚ್ ಆಗ್ಲಿಕ್ಕೆ ಆಗ್ತದೆ ಅಷ್ಟು ಜನರಿಗೆ ರೀಚ್ ಆಗಬೇಕು. ಆದರೆ ನಮ್ಮ ಇತಿಮಿತಿಯಲ್ಲಿ ನಾವು press meet, social media, phone calls ಮಾಡ್ತಾ ಇದ್ದೇವೆ. ಆದರೆ ನಮಗೆ ಸಂಬಂಧ ಸಂಪರ್ಕ ಇಲ್ಲದ ಲಕ್ಷಾಂತರ ಜನ ಉಡುಪಿಯಲ್ಲಿ ಇದ್ದಾರೆ. ಇವತ್ತು ಒಂದು ಪ್ರಚಾರ ವಾಹನಕ್ಕೆ ಚಾಲನೆ ಕೊಟ್ವಿ. ನಾವೆಲ್ಲ ಸಮಿತಿಯ ಸದಸ್ಯರು ಸೇರಿ ಆ ವಾಹನ ಮಾಡಿದ್ದೀವಿ. ಭಾಳ ಆಕರ್ಷಕ ಇದೆ ಆ ಪ್ರಚಾರ ವಾಹನ. ಇವತ್ತಿಂದ ಈ ರಸ್ತೆಯಲ್ಲಿ ಸಂಚಾರ ಮಾಡುವಂಥ ಜನರ ಊರುಗಳು ಅಂದರೆ ಮಲ್ಪೆ ಒಂದು, ಆಚೆ ಕಡೆ ಒಂದು ಬ್ರಹ್ಮಾವರ, ಈಚೆ ಕಡೆ ಒಂದು ಕಾಪು, ಕಟ್ಪಾಡಿ, ಸಂತೆಕಟ್ಟೆ, ಈಚೆ ಕಡೆ ಹಿರಿಯಡ್ಕ, ಸಾಧ್ಯ ಆದರೆ ಪೆರ್ಡೂರು, ಈ ಎಲ್ಲ ಭಾಗಗಳಲ್ಲಿ ಸಂಚಾರ ಮಾಡ್ತದೆ.
ಆತ್ಮೀಯ ಬಂಧುಗಳೇ, ಉಡುಪಿ ಮತ್ತು ಮಣಿಪಾಲದ ಮಧ್ಯದಲ್ಲಿರುವ ಇಂದ್ರಾಳಿ ರೈಲ್ವೆ ಸೇತುವೆ ಕಾಮಗಾರಿಯನ್ನು ಶೀಘ್ರವಾಗಿ ಪೂರ್ಣಗೊಳಿಸಿ ಉಡುಪಿ ನಾಗರಿಕರನ್ನು ಅಪಘಾತದಿಂದ ರಕ್ಷಿಸಬೇಕೆಂಬ ನಮ್ಮೆಲ್ಲರ ವಿನಂತಿ.
ಮತ್ತು ನಗರ ಭಾಗದಲ್ಲಿ ಅದು ಹೋದಲ್ಲಿ ನಮ್ಮ ಕಾರ್ಯಕರ್ತರು ನಾವೆಲ್ಲ ಹೋಗಿ ಕೂಡ ಕರಪತ್ರವನ್ನು ಹಂಚಲಿದ್ದೇವೆ.
6-7 ವರ್ಷದಿಂದ 50 ಮೀಟರ್ ಸೇತುವೆ ರಸ್ತೆಯನ್ನು.